ಏಯ್, ಪಾತ್ರೆ ತೊಳಿಂದ ಏನೋ ನೋಡ್ತಾ ಇದ್ಯಾ? ಹೋಗ್ ಪಾತ್ರೆ ತೊಳಿ.
ಅಣ್ಣ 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 ಸ್ಕೂಲ್ಗೆ ಹೋಗ್ಬೇಕು, ಲೈನ್
ಆ ಸ್ಕೂಲ ಕೆಲ್ಸ ಮುಗಿಯೋವರೆಗೂ ಸ್ಕೂಲ್ಗೆ ಏನೂ ಇಲ್ಲ, ಕೆಲಸ ಮಾಡೋಗು.
ಅಣ್ಣ ಅಣ್ಣ ಬೇಗ ಬಂದ್ಬಿಡ್ತೀನಿ ಅಣ್ಣ.
ಏಯ್, ನೀನ್ ಬರೋರ್ಗು ನಿಮ್ಮಪ್ಪ ಕೆಲಸ ಮಾಡ್ತಾನೆ, ಹೋಗ್ ಕೆಲಸ ಮಾಡು.
ಅಣ್ಣ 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 ಆಯ್ತು ಅಣ್ಣ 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 ಹೊಡಿಬೇಡಿ.
ಹಲೋ, ಹಾಂ ಇಲ್ಲೇ ಇದ್ದೀನಿ ಸರ್, ಗಾಯತ್ರಿ ದೇವಿ ಉದ್ಯಾನವನ. ಹಾಂ ಬಂದ್ಬಿಡಿ. ಎಲ್ಲಿದ್ರ ನೀವು? ಕಾಣಿಸ್ತಾ ಇಲ್ವಲ್ಲ? ಹಾಂ, ಪಿಕ್ ಪಾಕೆಟ್ ಮಾಡ್ತೀರ? ಪಿಕ್ ಪಾಕೆಟ್ ಮಾಡ್ತೀಯಾ? ಪಿಕ್ ಪಾಕೆಟ್ ಪಿಕ್ ಪಾಕೆಟ್ ಮಾಡ್ತಾರಲ್ಲ ಸರ್.
ಯಾಕೆ ಸರ್, ಯಾಕೆ ಸರ್, ಏನಾಯ್ತು ಸರ್? ಸರ್ ತಗೊಳ್ಳಿ. ಇಲ್ಲಿ ಹೋಗು.
ಅಯ್ಯೋ
ಹೋಗು, ಅಯ್ಯೋ ಹೋಗು.
ಏನ್ ಸರ್ ಪಿಕ್ ಪಾಕೆಟ್ ಮಾಡೋಣ ಹಂಗೆ ಕಳಿಸ್ಬಿಟ್ರಿ? ಇವತ್ತು ಪಿಕ್ ಪಾಕೆಟ್ ಮಾಡ್ತಾನೆ, ನಾಳೆ ಬ್ಯಾಂಕ್ ದರೋಡೆ ಮಾಡ್ತಾನೆ ಸರ್. ಹಾ, ಇಂಥವ್ರು ನಿಂಗೆ ಬಿಟ್ಟಿರೋದ್ರಿಂದ ನಮ್ಮ ದೇಶ ಹಿಂಗಾಗಿರೋದು.
ಕರೆಕ್ಟಾಗಿ ಹೇಳಿದ್ರಿ ಸರ್. ಇಂಥವ್ರನ್ನೆಲ್ಲ ಸುಮ್ಮನೆ ಬಿಟ್ಟಿರೋದಕ್ಕೆ ನಮ್ಮ ದೇಶ ಹಾಳಾಗಿರೋದು.
ಏನ್ ಸರ್ ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ಇಂಥವ್ರನ್ನೆಲ್ಲ ಸ್ಕೂಲ್ ಸೇರಿಸದೆ ಬೇಜವಾಬ್ದಾರಿತನದಿಂದ ಇರೋದಕ್ಕೇನೆ ನಮ್ಮ ದೇಶ ಹಾಳಾಗಿರೋದು.
ಸರ್, ನೀವು ಏನ್ ಹೇಳ್ತಾ ಇರೋ ನಂಗೆ ಏನು ಅರ್ಥ ಆಗ್ತಾ ಇಲ್ಲ ಸರ್.
ಸರ್, ಅವನು ಒಬ್ಬ ಚೈಲ್ಡ್ ಲೇಬರಿಂದ ಸಫರ್ ಮಾಡ್ತಾರ ಹುಡುಗ. ಅವ್ನು ಮಾಡ್ತಾ ಇರೋ ತಪ್ಪು ಸರಿನೋ ಅನ್ನೋ ಜ್ಞಾನ ಅವನಿಗೆ ಇರಲ್ಲ. ಅಷ್ಟೇ ಯಾಕೆ, ಹೊಟ್ಟೆ ಹಸಿವುಗೋ ಅಥವಾ ಅವ್ನಿಗೆ ಇಷ್ಟ ಇರೋದೇನೋ ತಗೊಳಕ್ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಈ ತರ ಕೆಟ್ಟ ದಾರಿಗೆ ಹಿಡಿದಿರ್ತಾರೆ. ಇಂಥವ್ರು ಏನಾದ್ರು ನಿಮ್ ಕೈಗೆ ಸಿಕ್ಕಿದ್ರೆ ಒಂದು ಒಳ್ಳೆ ಬುದ್ಧಿ ಮಾತೇಳಿ ಸರ್.
ಓ, ಏನ್ ಬುದ್ಧಿ ಮಾತು ಹೇಳ್ಬಿಟ್ರೆ ಬದಲಾಗ್ಬಿಡ್ತಾರಾ?
ಯಾಕೆ ಸರ್ ಹಿಂಗೆ ಹೇಳ್ತೀರಾ? ನಾನು ಒಬ್ಬ ಚೈಲ್ಡ್ ಲೇಬರ್ ಇಂದ ಸಫರ್ ಮಾಡ್ದವನೆ. ಚಿಕ್ಕ ವಯಸ್ಸಲ್ಲಿ ಯಾರೋ ಒಬ್ರು ದೊಡ್ಡವ್ರು ಸಿಕ್ಕಿ ಓದಪ್ಪ, ಎಜುಕೇಟ್ ಆಗಪ್ಪ ಅಂತ ನನಗೆ ಅಡ್ವೈಸ್ ಮಾಡಿದ್ರು. ಈಗ ಒಂದ್ ಶಾಲೆಯಲ್ಲಿ ಸಾವಿರಾರು ಮಕ್ಕಳಿಗೆ ಪಾಠ ಹೇಳ್ತೀನಿ. ಸುಮ್ಮನೆ ಹೊಡೆದು ಗಿಡ್ದು ಮಾಡೋದ್ರಿಂದ ಏನೂ ಸಿಗಲ್ಲ ಸರ್. ಪ್ರೀತಿಯಿಂದ ಒಳ್ಳೆ ಬುದ್ಧಿ ಮಾತು ಹೇಳಿ, ಅಷ್ಟೇ ಸಾಕು.
ಓ, ಇದು ಯೋಚನೆ ಮಾಡ್ಬೇಕಾಗಿರೋ ವಿಷಯ ಸರ್. ಇನ್ಮೇಲೆ ಈ ತರ ಆದ್ರೆ ಹೀಗೆ ನಡ್ಕೋತೀನಿ sir. Thank you sir.
Thank you sir.
ಯಾವ್ದು ಈ ಹೋಟೆಲು? ಎಂಜಲ್ ತಟ್ಟೆ ಇನ್ನೂ ಇಲ್ಲ ಇದೆ. ನೆಕ್ಸ್ಟ್ ರೀ ಓನರ್.
I ಗುಂಡಾಲೋ ಅಣ್ಣ ಬಂದೆ ಬಂದೆ.
ತಿಂಡಿ ಸರ್, ಇಡ್ಲಿ, ವಡೆ, ಸಾಂಬಾರ್, ಮಸಾಲೆ ದೋಸೆ, ಪ್ಲೇನ್ ದೋಸೆ, ಖಾಲಿ ದೋಸೆ, ಈರುಳ್ಳಿ ದೋಸೆ.
ಸರ್ ಸರ್ ಆ ಚಿಕ್ಕ ಹುಡುಗನ ಕೈಲಿ ಕೆಲಸ ಮಾಡ್ತೀರಲ್ಲ, ಲಾ ಪ್ರಕಾರ ತಪ್ಪು ಅಂತ ಗೊತ್ತಿಲ್ವಾ ಸರ್ ನಿಮ್ಗೆ?
ಏನ್ ಸರ್ ಲಾ ಮಾತಾಡ್ತಾ ಇದ್ದೀರಾ? ಆ ಹುಡುಗನ ಬಗ್ಗೆ ಗೊತ್ತಾ ನಿಮ್ಗೆ? ಅಥವಾ ನೀವೇನಾದ್ರೂ ಅವ್ನಿಗೆ ಊಟ ಹಾಕ್ತಾ ಇದ್ದೀರಾ? ಸರ್, ಆ ಹುಡುಗ ಎಂಟು ವರ್ಷ ಇದ್ದಾಗಿಂದ ನಮ್ಮ ಹೋಟ್ಲಲ್ಲೇ ಕೆಲಸ ಮಾಡ್ತಾ ಇರೋದು. ಅಷ್ಟೇ ಯಾಕೆ, ಅವನ ಸ್ಕೂಲು ಸೇರಿಸಿದ್ದು ನಾನೇ. ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೋರ್ ಏನು ಹೇಳುತ್ತೆ ಅಂತ ಗೊತ್ತಾ ಸರ್ ನಿಮಗೆ?
ಏನ್ ಸರ್, ಏನ್ ಸರ್, ಏನ್ ಸರ್ ಹೇಳುತ್ತೆ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೋರು?
ಹೇಳ್ತೀನಿ ಸರ್. ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೋರ್ ಪ್ರಕಾರ ಹದಿನಾಲ್ಕು ವರ್ಷ ಮೇಲ್ಪಟ್ಟ ಹುಡುಗರು ಯಾರು ಬೇಕಾದ್ರೆ ಕೆಲಸ ಮಾಡ್ಬೋದು. ಇವಾಗ ಆ ಹುಡುಗಂಗೆ ಹದಿನಾಲ್ಕು ವರ್ಷ, ಅವ್ನು ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗ್ತಾನೆ, ಸಂಜೆ ಹೊತ್ತು ನಮ್ಮ ಹೋಟ್ಲಲ್ಲಿ ಕೆಲಸ ಮಾಡ್ತಾನೆ. ನಾನೇನಾದರೂ ಅವ್ನ ಕೈಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿಸ್ತಾ ಇದ್ದೀನಾ?
ಏನ್ ಸರ್ ಲಾ ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೀರಾ?
ಅಯ್ಯೋ, ನಾನು ಲಾ ಓದ್ದವನೇ ಸರ್, ಕೇಸ್ ಸಿಕ್ಕಿಲ್ಲ, ಅದಕ್ಕೆ ಹೋಟ್ಲು ನಡೆಸ್ತಾ ಇದ್ದೀನಿ.
ಅಲ್ಲ ಸರ್, ನೀವೇನಾ ಚಿಕ್ಕ ಹುಡುಗನ ಕೈಲಿ ಕೆಲಸ ಮಾಡಿ ಕಾಸು ಕೊಡ್ತೀರಾ? ಅದೇ ಕಾಸಲ್ಲಿ ಅವನು ಅಡ್ಡದಾರಿನೋ ಕೆಟ್ಟ ಚಟನೋ ಕಲಿಯಲ್ಲ ಅಂತ ಏನ್ ಸರ್ ಗ್ಯಾರಂಟಿ ನಿಮ್ಗೆ?
ತುಂಬಾ ಒಳ್ಳೆ ಪಾಯಿಂಟ್ ಕೇಳಿದ್ರಿ ಸರ್. ನಮ್ಮ ಕೈಲಿ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಸಹಾಯ ಮಾಡಬೇಕು. ಆದಷ್ಟು ಮಕ್ಕಳನ್ನ ಟ್ರ್ಯಾಕ್ ಮಾಡಬೇಕು, ಅಥವಾ ಯಾವ್ದಾದ್ರೂ ಒಂದು ಎನ್ ಜಿ ಒ ಸೇರಿಸ್ಬೇಕು. ಅಷ್ಟು ಮಾಡೋಕ್ಕಾಗಲ್ವಾ ಹಾಂ ನಮ್ಮ ಜನರ ಕೈಲಿ?
ಸರಿಯಾಗಿ ಹೇಳಿದ್ರಿ ಸರ್. ನೀವು ಹೇಳಿರೋ ಮಾತು ನಂಗೆ ಅರ್ಥ ಆಗಿದೆ. ನಾನು ಇವಾಗ್ಲಿಂದಾನೆ ನನ್ನ ಕೈಲಿ ಎಷ್ಟು ಮಕ್ಳಿಗೆ ಸಹಾಯ ಮಾಡೋಕ್ಕಾಗುತ್ತೋ ಅಷ್ಟು ಮಕ್ಳಿಗೆ ಸಹಾಯ ಮಾಡ್ತೀನಿ sir. Thank you sir.
Thank you sir.
ಕಡ್ಲೆಕಾಯಿ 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 ತಗೊಳ್ಳಿ ಸರ್, ಬನ್ನಿ ಸರ್, ಕಡ್ಲೆಕಾಯಿ ಕಡ್ಲೆಕಾಯಿ.
ಓ ಕಡ್ಲೆಕಾಯಿ. ಅಲ್ಲ ಕಣ, ಎರಡು ವಾರದಿಂದ ನೋಡ್ತಾನೆ ಇದ್ದೀನಿ, ಬೆಳಗ್ಗಿಂದ ಸಂಜೆವರೆಗೂ ಕಡಲೆಕಾಯಿ ಮಾರ್ತಾ ಇರ್ತೀಯಲ್ಲ, ಸ್ಕೂಲ್ಗೆ ಹೋಗಲ್ವಾ?
ಇಲ್ಲ ಸರ್, ನಾವು ಸ್ಕೂಲ್ಗೆ ಹೋದ್ರೆ ನಮ್ಗೆ ಯಾರು ಸರ್ ಊಟ ಹಾಕ್ತಾರೆ? ನಮ್ಮ ತಂದೆ ತಾಯಿನ ಯಾರು ಸರ್ ನೋಡ್ಕೋತಾರೆ? ನಾವೇ ದುಡಿಬೇಕು, ನಾವೇ ತಿನ್ಬೇಕು.
ಓದೋ ಆಸಕ್ತಿ ಇದೆಯಾ?
ಇದೆ ಸರ್, ನಾನು ಐದನೇ ಕ್ಲಾಸ್ ತನಕ ಓದಿದ್ದೀನಿ. ಮುಂದೆ ಓದೋಕೆ ದುಡ್ಡಿಲ್ಲ, ಅದಕ್ಕೆ ಕಡಲೆಕಾಯಿ ಮಾರ್ತಾ ಇರೋದು.
ಹೌದಾ? ಸರಿ, ಒಂದು ಕೆಲಸ ಮಾಡು, ಬೆಳಗ್ಗಿಂದ ಸಂಜೆವರೆಗೂ ಕಡಲೆಕಾಯಿ ಮಾರು. ಎಷ್ಟನೇ ಕ್ಲಾಸ್ವರೆಗೂ ಓದಿರೋದು ಒಂದು?
ಐದನೇ ಕ್ಲಾಸ್.
ಸರಿ, ಆರನೇ ಕ್ಲಾಸ್ ಪುಸ್ತಕನ ದಿನ ಸಂಜೆ ನಾನು ಈ ಪಾರ್ಕಿಗೆ ತೊಗೊಂಡ್ಬರ್ತೀನಿ. ದಿನ ಒನ್ ಅವರ್ ನಾನು ನಿಂಗೆ ಪಾಠ ಹೇಳ್ಕೊಡ್ತೀನಿ, ಕಲಿತ್ಯಾ?
ಕಲಿತೀನಿ ಸರ್. ಹಾಗಾದ್ರೆ ನಾಳೆಯಿಂದನೇ ಬರ್ತೀನಿ ಸರ್. Thank you sir.
ಸಹಾಯ ಮಾಡಬೇಕು ಅಂದಿದ ತಕ್ಷಣ ಬರೀ ದುಡ್ಡಿನ ಸಹಾಯನೇ ಮಾಡಬೇಕು ಅಂತಲ್ಲ, ನಮ್ಮ ಹತ್ರ ಇರೋ ಪುಸ್ತಕಗಳನ್ನ ಬಡ ಮಕ್ಳಿಗೆ ತಗೊಂಡು ಕೊಡೋದಾಗಿರ್ಬೋದು, ಅಥವಾ ನಮಗೇನು ಗೊತ್ತಿದೆ ಅದನ್ನು ನಮ್ಮ ಸಮಯನ ಕೊಟ್ಟು ಅವ್ರಿಗೆ ಹೇಳ್ಕೊಡೋದಾಗಿರ್ಬೋದು, ಏನಾದರೂ ಮಾಡ್ಬೋದು.
ಇಷ್ಟೊತ್ತರ್ ಇಷ್ಟೊತ್ತವರೆಗೂ ನಮ್ಮ ಬೀದಿ ನಾಟಕ ಬಾಲಕಾರ್ಮಿಕ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಬೀದಿ ನಾಟಕವನ್ನು ಮಾಡಿದ್ವಿ. ತಾವೆಲ್ಲ ಪೇಷನ್ಸ್ ಬಿಟ್ಟು ನಿಂತು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಪ್ರಕಾರ ಭಾರತದಲ್ಲಿ ಟೆನ್ ಪಾಯಿಂಟ್ ಒನ್ ಮಿಲಿಯನ್ ಅಷ್ಟು ಬಾಲಕಾರ್ಮಿಕರಿದ್ರು, ಚೈಲ್ಡ್ ಲೇಬರ್ಸ್ ಇದ್ರು. ಇವತ್ತಿನ ದಿನ ಅಂದ್ರೆ ಆಫ್ಟರ್ ಟೆನ್ ಇಯರ್ಸ್ ಅದು ಡಬಲ್ ಆಗಿದೆ. ಹಾಗಾಗಿ ನಮ್ಮೆಲ್ಲರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನಂತಂದ್ರೆ, ನೀವೆಲ್ಲೇ ಬಾಲಕಾರ್ಮಿಕರನ್ನ ನೋಡಿದ್ರೆ ದುಡ್ಡೇ ಕೊಡಬೇಕು ಅಂತಲ್ಲ, ಅವ್ರ ಸ್ಕೂಲ್ ಫೀಸ್ ಕಟ್ಟೋದು, ಅವ್ರ ಬಟ್ಟೆ ತಕ್ಕೊಳ್ಳೋದು, ಇಲ್ಲ ಅಂದ್ರೆ ಅವ್ರಿಗೆ ಏನೋ ಒಂದು ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಕೇಳ್ಕೊಂತೀನಿ.